ಇದು ಯಾವತ್ತಣ ಇದು ಜಾತಿ ಜನಗಣತಿ ಆದರೆ ರೆಡಿ ಭಾಳ ಆಗಿ ನಾನು ಹೇಳಿಲ್ಲೇನು?
ಸರ್, ಆಲ್ರೆಡಿ ರೆಡಿ ಆಗಿದೆ ಸರ್. ಸರ್, ಟ್ರೈನಿಂಗ್ ಕೊಡ್ತಾರೆ ಸರ್.
ಪೆಟ್ರೋಲ್ ಹಾಕೊ ಹಾಕ್ಕೊಂಡಿಯಾರ ಮೈ ಮೇಲೆ ನೋಡಿ.
ಟ್ರೈನಿಂಗ್ ಕೊಡ್ತಾರೆ ಸರ್ ಆಲ್ರೆಡಿ ಮನೆ ಮನೆಗೆ ಹಾಕ್ತಾರೆ.
ನಾನು ಹೇಳ್ತೀನಲ್ಲ, ಮೈ ಮೇಲೆ ಪೆಟ್ರೋಲ್ ಹಾಕೋ ಹಾಕ್ಕೊಂಡಾಗಿದೆ. ಇದನ್ನು ಜಾರಿ ತಂದರೆ ಇಪ್ಪತ್ತೆರಡರಿಂದ ಬೆಂಕಿ ಹಚ್ಕೊಂಡಂತೆ. ಸ್ವತಃ ಆತ್ಮಹತ್ಯೆ, ಸೆಲ್ಫ್ ಸೂಸೈಡ್ ಅಂತಾರಲ್ಲ, ಅದು ಮಾಡ್ಕೊಂಡು ಕೊಟ್ಟಿರಿ ಸಿದ್ದರಾಮಯ್ಯನವರು.
ಸರ್ ಹಂಗೆ
ಯಾರು ಇವ್ರ ಸಹಕಾರಕ್ಕೆ ಬರಲ್ಲ ಈಗ.
ಅಲ್ಲ, ಈಗ ನೀವು ಹೇಳ್ತಿರೋ ಪ್ರಕಾರ ಇದು ಎಕ್ಸ್ಪೆಕ್ಟೆಡ್ ಅಂತ ಅವ್ರು ಏನು ತೋರ್ಸಕ್ಕೆ ಅಂತ ಹೊರಟಿರೋ ಅದಾಗಲೇ ಪೂರ್ವ ನಿಯೋಜಿತ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಂತ ನಿ- ನಿಶ್ಚಯ ಆಗಿದೆ ಅಂತ.
ಜಾ ನನಗೆ ಕ್ಯಾಬಿನೆಟಲ್ಲಿ ಬಂದೆ ಅಂತ ಅರ್ಥ ಏನು?
ಅಲ್ಲ ಅಲ್ಲ ಸರ್, ನಾನು ಹೇಳ್ತಿರೋದು ಅವರು ಸಮೀಕ್ಷೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಅಂದ್ರೆ ಏನೋ ಒಂದು ಫಿಗರ್ ತೋರಿಸ್ಬೇಕು ಅಂತ ಅವ್ರ ತಲೆ ಇರುತ್ತೆ, ಅದು ಫಿಕ್ಸ್ ಆಗ್ಬಿಟ್ಟಿದೆಯಾ ಅಂತ.
ನನಗೆ ಸುಮ್ಮ ಸುಮ್ಮನೆ ನಾನು ಊಹೆ ಮಾಡಲ್ಲ. ಈ ಹಿಂದೂ ಸಮಾಜ ಅಂತ ಒಡೆಯಂಥ ಪ್ರಯತ್ನ ನಡೀರೋ ನಡೆಸ್ತಾರೋ ಇಲ್ಲೋ, ಅದು ನನ್ನ ಪ್ರಮುಖವಾದ ಅಂಶ. ಅದು ಒಡೆಯಕ್ಕೆ ನಾವು ಬಿಡಲ್ಲ.
ಸರ್, ನೀವು ಹೇಳಿದ್ರಲ್ಲ ಐವತ್ತೊಂದು ಕ್ರಿಶ್ಚಿಯನ್ ಅಂತ ಹೇಳಿದ್ರಲ್ಲ ಸರ್, ಅದು ನಿನ್ನೆ ಅದ್ರ ಬಗ್ಗೆ ಚರ್ಚೆ ಆಯ್ತು, ಅದ್ರ ಬಗ್ಗೆ ಹೇಳಿದ್ದಾರೆ, ಸಲಹೆ ಕೂಡ ಕೊಟ್ಟಿದ್ದಾರೆ.
ಎಲ್ಲರೂ ಹೇಳ್ಯಾರಲ್ರಿ, ಕಾಂಗ್ರೆಸ್ಸಿನ ಮಂತ್ರಿಗಳು ಹೇಳಿದ್ದಾರೆ, ಎಲ್ಲ ಉಪಜಾತಿಗಳನ್ನು ನೀವು ಕ್ರಿಶ್ಚಿಯನ್ ಅಂತ ಮಾಡಿದ್ರೆ ತಪ್ಪಿದೆ. ಮಂತ್ರಿಗಳು ಹೇಳಿದ್ದಾರೆ, ನಾನಲ್ಲ, ಕಾಂಗ್ರೆಸ್ ಮಂತ್ರಿಗಳೇ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ನೋಡಿದ ತಕ್ಷಣ ನಾನು ಈ ನನ್ನ ಗಮನಕ್ಕೆ ಬಂದಿದ್ದು, ನಿಮ್ಮ ಗಮನಕ್ಕೆ ಬಂದಿದ್ದು ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ಇಲ್ಲದೆ ಇರೋಂಥ ಜಾತಿ ಗೊಂದಲವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಗಣೇಶ ಹಬ್ಬಗಳು ನೋಡಿದ್ರಿ, ಮೊಹರಂ ಹಬ್ಬಗಳು ನೋಡಿದ್ರಿ. ನಿನ್ನೆ ನೂ ಐವತ್ತು ಅರವತ್ತು ಡಿ ಜಿಗಳು, ಮೂವಿಂಗ್ ಡಿ ಜಿ ಮೊಹರಂ ಹಬ್ಬದಲ್ಲಿ, ಈದ್ ಮಿಲಾದಲ್ಲಿ. ನಿನ್ನೆ ಒಂದೆರಡು ಗಣಪತಿ ಬಿಡೋಕೆ ಹೋದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಡ್ಡ ಹೋಗ್ತಾರೆ. ಹಿಂದೂ ಆದರೆ ಡಿ ಜಿ ಇಲ್ಲ, ಮುಸಲ್ಮಾನರಾದರೆ ಎಷ್ಟು ಬೇಕಾದ್ರೂ ಡಿ ಜಿ ಹಾಕೋ. ಇದು ಕಾಂಗ್ರೆಸ್ಸಿನ ಸಂಸ್ಕೃತಿ. ಭಾಳ ದಿನ ನಡೆಯಲ್ಲ ಇದು. ಬರಲಿ ಚುನಾವಣೆ, ಇಡೀ ಹಿಂದೂ ಸಮಾಜ ಕಾಯ್ತಾ ಇದೆ.